Hello friends, ನಮಸ್ಕಾರ and welcome back to my YouTube channel Lachus Parapancha YouTube channel. Friends, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಿ? ಏನ್ರಿ ಬಂದೆ ನಮಗೆ ಕರೆಂಟು? ಏನು
ಏನಿಲ್ಲ ಕಣಮ್ಮ, ನಿನಗೆ ಹೇಳಕ್ಕಾಗತ್ತಾ ನಾವು?
ಮತ್ತೆ ఎందుకు ಆ ಲುಕ್ ಕೊಡ್ತಾ ಇದ್ರಿ?
ಹ್ಮ್
ಕರೆಂಟ್ ಬರ್ಸಿದ್ರು ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಬೋದು ಇವಾಗ ನಮ್ಮ ಮನೆ ಎರಡು ಮಮ್ಮಿ ಬರ್ತಾ ಐತೆ. ಇದು ಒರಿಜಿನಲ್ ಮಮ್ಮಿ. ಮಮ್ಮಿ ಹಾಯ್ ಹೇಳ್ಬಿಟ್ಟು ಹೋಗ್ಬೇಕು. ಅಂಡ್ ಇದು ಒಂದು duplicate mummy. Duplicate mummy hi ಹೇಳ್ಬೇಕು. Duplicate mummy hi. Okay friends, ಮತ್ತೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. So hello friends, welcome back to my YouTube channel. And ಇವತ್ತೊಂದು daily vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೇಗನೆ ಎದ್ದೆ ಫ್ರೆಂಡ್ಸ್, ಬೇಗ ಎದ್ದೆ because night ಎಲ್ಲ ಕರೆಂಟ್ ಇರಲಿಲ್ಲ, ಕರೆಕ್ಟಾಗಿ ನಿದ್ದೆನೂ ಬರಲಿಲ್ಲ. ಅದಾಗಿ ಎದ್ಬಿಟ್ಟು ಸ್ನಾನ ಮಾಡಿದೆ ಆ್ಯಂಡ್ ಫ್ರೆಶ್ ಅಪ್ ಆಗಿದ್ದೀನಿ. ಸೊ ಏನಮ್ಮ ಪಿಚ್ಚಿ ಮಾಡ್ದೇನೋ ಅಡ್ಡೆದೆ, ಪಿಚ್ಚಿ ಎಲ್ಲಿ ಮಾಡಬೇಕು?
ಲಕ್ಷ್ಮಣ ನಾಷ್ಟ ಮಾಡೋ ಫಸ್ಟು.
ಅಮ್ಮ ಏನ್ ಹೇಳ್ಕೊಟ್ಟಾಯ್ತು ನಿನ್ಗೆ? ಇಲ್ಲಲ್ಲ ಪಿಚ್ಚಿ ಮಾಡೋದು ಬಾತ್ರೂಮಲ್ಲಿ. ಹೋಗಿ ಪಿಚ್ಚಿ ಬಟ್ಟೆ ತಗೊಂಡ್ ಬಾ ಹೋಗು. ಏಯ್ ಮ್ಯಾಟಲ್ಲಿ ಒರೆಸ್ಬೇಡು. ಪಿಚ್ಚಿ ಬಟ್ಟೆ ಲಡ್ಡು ಗೋಗೆ ಪಿಚ್ಚಿ ಬಟ್ಟೆ ಮಗ್ಗೆ ಹೋಗಿ ಪಿಚ್ಚಿ ಬಟ್ಟೆ ತಗೊಂಡ್ಬಿಟ್ಟು ಪಿಚ್ಚಿ ಬರ್ಸಿ. ನಿಮ್ ನಿಮ್ ಪಿಚ್ಚಿಗೆ ನೀವೇ ರೆಸ್ಪಾನ್ಸಿಬಲ್. ಫ್ರೆಂಡ್ಸ್, ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ವ್ಲಾಗಲ್ಲಿ ನಿಮ್ಗೆ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು. ಅದು ನನ್ನ Health ರಿಲೇಟೆಡ್ ವಿಷಯ. I know ನೀವು ಅನ್ಕೋತೀರಾ ಲಕ್ಷ್ಮಿ ಅಷ್ಟೊಂಥರ ಮೇಕಪ್ ಎಲ್ಲ ಮಾಡಿ ಲಿಪ್ಸ್ಟಿಕ್ ಎಲ್ಲ ಮಾಡಿ ಆ್ಯಂಡ್ ಹೊಸ ಡ್ರೆಸ್ನ ಹಾಕೊಂಡು ನಿಮಗೆ ಏನಪ್ಪ health ಇಶ್ಯೂಸ್ ಆಗುತ್ತೆ ಅಂತ. ಸೊ ಫ್ರೆಂಡ್ಸ್, ಸೀರಿಯಸ್ ಆಗಿ ನನಗೆ ಹುಷಾರಿಲ್ಲ. ಏನಮ್ಮ ಏನಮ್ಮ ಫ್ರೆಂಡ್ಸ್, ಏನು ಎತ್ತ ಅಂತ ನಿಮ್ಗೆ ಈ ವ್ಲಾಗಲ್ಲೇ ತಿಳಿಸ್ತೀನಿ. ಏನೋ ಒಂದು ನಿಮಿಷ ಇರು, ಬಂದೆ ಫ್ರೆಂಡ್ಸ್, ಇರಿ ಒಂದು ನಿಮಿಷ. ಯಪ್ಪಾಡಿ ಏನಮ್ಮ ಲಕ್ಷಿ ಹಾಯ್ ಹೇಳು, ಉಮ್ಮ ಕೊಡು. ಏನಮ್ಮ ಆ ನನ್ನ ಮಗ, ನನ್ನ ಹಿರಿಯ ಮಗ, ಹಿರಿಪುತ್ರ, ಸುಪುತ್ರ, the last one. ಹಾ ಯಾಕೆ ನಿಂಗೆ ಅರುಣ್ ಹೇಳಿದ್ರ ಹಂಗಂತ?
ಪಾಪ, ಇಲ್ಲ, ಅರ್ಜೆಂಟ್ ಕೆಲಸ ಐತೆ.
ಥೌಸಂಡ್ ಪರ್ಸೆಂಟ್ ಅರುಣ್ ಹೇಳಿದ್ರು. ಅರುಣ್ ಅವರು hospital ನಿಮ್ಮ ಅಮ್ಮನ ಜೊತೆ ಹೋಗುವಂತ ನಂಗೆ ತುಂಬ ಬೇಜಾರಾಯಿತು. ಯಾಕೆ ನೀವು ಬರಬೇಕಲ್ವ hospital ಗೆ ಅಂತ. ಅವ್ರು ನಂಗೆ ಇಂಪಾರ್ಟೆಂಟ್ ಕೆಲಸ ಐತೆ, ಇವತ್ತು ಒಂದು ದಿವಸ ನಿಮ್ಮ ಮಮ್ಮಿ ಜೊತೆ ಹೋಗು, ನಾನು ಅಲ್ಲಿಂದ ಬಂದ್ಬಿಟ್ಟು ಜಾಯಿನ್ ಆಗ್ತೀನಿ ಅಂತ ಅಂದರು. ಅದೇ ಒಂದು ಸ್ವಲ್ಪ ನಮ್ಮ ಮಧ್ಯದಲ್ಲಿ ಜಗಳ ಆಗ್ತಾ ಇತ್ತು.
ನಾಷ್ಟ ಮಾಡಲ್ಲ ಫಸ್ಟು.
ಏನು ನನ್ನ ಕೃಷ್ಣ ಕನ್ಹಯ್ಯ ತೂ ಮೇರ ಸಯ್ಯ ಚಲು ಚಯ್ಯ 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 ಚಯ್ಯ. ಏನು ಏನು ಲಡ್ಡು ನಮ್ಮ ಮನೇಲಿರೋ ಯಾವಾಗಲೂ ಪಕ್ಕದ ಮನೆಗೆ ಓಡೋಗ್ತೀಯಲ್ಲೋ. ಲಿಫ್ಟು ಲಿಫ್ಟ್ ಆನ್ ಮಾಡ್ಬೇಕಾ? ಏನ್ ನಿಮ್ ಇವ್ರ ಲಿಫ್ಟ್ ಆನ್ ಮಾಡಕ್ಕೆ ಏನ್ಲ ಬಡ್ಡೆದೆ? ಲಡ್ಡು ಹಾಯ್ ಹೇಳು, ಹಾಯ್ ಲಡ್ಡು ಹಾಯ್ ಹೇಳಮ್ಮ. ಲಡ್ಡು ಹಿಂಗ್ ಮಾಡಿ ಹಿಂಗೆ, ಹಿಂಗ್ ಮಾಡಿ ಹಿಂಗೆ. ಏ ಜಗ್ಗಣ ಕಣ್ಣ ಕಣ ಕಣ್ ಜಗ್ಗಣ ಕಣ್ಣ ಕಣ ಕಣ್ಣ. ನೀವು ನಮ್ಮ ಅಮ್ಮಂಗೆ ಹೇಳಿದ್ರಾ?
ಅಮ್ಮ, ನನಗೆ ಸಂಬಂಧನೇ ಇಲ್ಲ, ಸುಮ್ಮನೆ ಕೂತಿದ್ದೀನಿ ನಾನು.
ಸುಳ್ಳು ಹೇಳ್ಬೇಡಿ, ಇಂಥ ಛತ್ರಿ ಕೆಲಸ ಎಲ್ಲ ನೀವೇ ಮಾಡೋದು
ಓ ಆಂಟಿ, ಟೀ ಮಾಡಿ ಟೆನ್ಷನ್ಗೆ.
ರೀ.
ನೀವು ಹೋಗಿ, ನಾನು ಅವಳು ಹೋಗ್ತೀವಿ, ತಲೆ ಕೆಡಿಸ್ಕೊಬೇಡಿ.
ಮದ್ವೆ ಆದ್ಮೇಲೆ ನಾನು ನಿಮ್ಮ ಜವಾಬ್ದಾರಿ, ಮದ್ವೆ ಆದ್ಮೇಲೆ ನಾನು ನಿಮ್ಮ ಜವಾಬ್ದಾರಿ ಅಂತ.
ಏನು ಕರೆಕ್ಟ್ ತಾನೆ? ಜೊತೆಲೆ ಬಂದಿದ್ದು ಯಾರು ನಡೀತಾರೆ ನೋಡೋಣ, ನಡಿ ನೋಡೋಣ. ಏನಪ್ಪ ಏನಪ್ಪ ಇಂಟ್ರೆಸ್ಟ್ ಏನಪ್ಪ
ಮಾಮ ಅಯ್ಯೋ ಲಿಫ್ಟ್ ಓಪನ್ ಮಾಡ್ಬೇಕಂತೀರಿ.
ಏನಪ್ಪ ಏನಪ್ಪ ನಾನು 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 ಕೊಡು.
ಫ್ರೆಂಡ್ಸ್, ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅಂದರೆ ಒಂದು ರೀಲ್ಸ್ ಮಾಡೋಣ ಅಂತ ಫ್ರೆಂಡ್ಸ್. ಸೊ ರೀಲ್ಸ್ ಅಂತ ನನಗೆ ಗೊತ್ತಾ, ನಾನು ಇವಾಗಲೇ ಹೇಳ್ಬಿಡ್ತೀನಿ. ಸುಮ್ಮನೆ ಅಲ್ಲಿಂದ ಇಲ್ಲಿ ನಡ್ಕೊಂಡು ಬರ್ತೀನಿ, ಒಂದು ರೌಂಡಿಂಗ್ ಸುತ್ತೀನಿ, ಅದಕ್ಕೊಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕ್ತೀನಿ, ಅದು ತಗೊಂಡು ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ. ಆ್ಯಂಡ್ ನೀವು ಇನ್ಸ್ಟಾಗ್ರಾಮ್ ಹೋಗ್ಬಿಟ್ಟು ಲೈಕ್ ಮಾಡ್ತೀರಾ. ಟಿಡೇ. ಸೊ ನೀವು ಅನ್ಕೋತೀರಾ ಲಕ್ಷ್ಮಿ ನಿಂಗೆ ಹುಷಾರಿಲ್ಲ ಅಂತ ಅಂದಿದ್ಯಾ, hospital ಗೆ ಹೋಗಬೇಕು ಅಂತಲೂ ಅಂದಿದ್ಯಾ, ಅದ್ರಲ್ಲಿ ರೀಲ್ಸ್ ಬೇಕಾ ಅಂತ. ಬಟ್ ಅಪರೂಪಕ್ಕೆ ಯಾಕೋ ಇವಾಗ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದೀನಿ ಫ್ರೆಂಡ್ಸ್. ತಲೆಗೆ ಸ್ನಾನ ಮಾಡ್ದಲ್ಲ, so like I am looking good. So ಅದಕ್ಕೆ ಒಂದು ಸ್ವಲ್ಪ ಮಾಡೋಣ ಅಂತ. ಆ್ಯಂಡ್ ನೋವು ಕೂಡ ಕಡಿಮೆ ಆಗಿದೆ, ಅದಕ್ಕೋಸ್ಕರ ಫ್ರೆಂಡ್ಸ್. ಆ್ಯಂಡ್ ಒಂದು ಹಾಯ್ ಹೇಳೆ. ಹಾಯ್.
ಏ ನಾನು ಇವಾಗ ಎದ್ದಿದ್ದೀನಿ ಹೋಗು.
ಸ್ವಲ್ಪ ಮಧ್ಯಾಹ್ನ ಎದ್ದೋಳೆ ಫ್ರೆಂಡ್ಸ್, ಮಧ್ಯಾಹ್ನ ಆಗಿದೆ ಆಲ್ರೆಡಿ. ನೋಡಿ ಇಲ್ಲಿಂದ ಅಲ್ಲಿ ನಡ್ಕೊಂಡು ಬರ್ತೀನಿ ನಂದು, ಸುಮ್ಮನೆ ಹಿಂಗೆ ಹಿಂಗೆ ನಡ್ಕೊಂಡು ಬರೋದು, ಖುದ್ದು ಹಿಂಗೆಲ್ಲ ಮಾಡ್ತೀನಿ.
ಎಲ್ಲಿಂದ?
ಅದನ್ನ ನೀಟಾಗಿ ಕ್ಯಾಪ್ಚರ್ ಮಾಡಬೇಕು. ಏನು ಗೊತ್ತಾ ಫ್ರೆಂಡ್ಸ್, ನಾವು ಚೆನ್ನಾಗಿ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಕ್ಯಾಮ್ರಾಮನ್ ನೀಟಾಗಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಸೊ ಬೇಸಿಕಲಿ ಎಲ್ಲ ಕ್ಯಾಮ್ರಾಮನ್ ಮೇಲೆ ಡಿಪೆಂಡ್ ಆಗೋದು. ಸರಿನಾ? ಚೆನ್ನಾಗಿ ಮಾಡು. Okay. Hi mummy, happy Ram Navami.
Hi, thank you, same to you ಎಲ್ರಿಗೂ.
Thank you. So ರಾಮನವಮಿಗೆ as usual ಏನು ಸ್ಪೆಷಲು?
ಪಾನಕ, ಕೋಸಂಬರಿ, ಮಜ್ಜಿಗೆ ರೆಡಿ ಮಾಡ್ತಾ ಇದ್ದೀವಿ.
ಹಾಂ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನಮ್ಮ ಅಮ್ಮ ಇಲ್ಲಿ ಪಾನ್ಕ ರೆಡಿ ಮಾಡಿದ್ದಾರೆ ಆ್ಯಂಡ್ ಕೋಸಂಬರಿ ಕೂಡ ಇಲ್ಲಿ ರೆಡಿ ಮಾಡಿದ್ದಾರೆ. ಇವಾಗ ನೈವೇದ್ಯ ಗಿಟ್ಟಮೆ ಪೂಜೆನಾ? ಮಜ್ಜಿಗೆ?
ಮಜ್ಜಿಗೆ ಮಾಡ್ಬೇಕಿನ್ನ.
ಹ್ಞೂ ಸರಿ. hospital ಯಾವಾಗ ಹೋಗೋದು?
ಹೋಗೋಣ, ಬೇಗ ಬೇಗ ತಿಂಡಿ ತಿನ್ಕೊ, ನಂದೇನು ಆಯ್ತು ಎಲ್ಲ.
ನೀನು ಪೂಜೆ ಮಾಡ್ತೀಯಾ?
ಹ್ಞೂ, ಡ್ಯಾಡಿ ಬಂದು ಡ್ಯಾಡಿ ಕೈಲೇ ಕೊಡ್ತೀನಿ.
ಸರಿ. ಫ್ರೆಂಡ್ಸ್, ನಮ್ಮಮ್ಮ ಪೂಜೆ ಮಾಡೋಷ್ಟರಲ್ಲಿ ಸ್ವಲ್ಪ ಕಿಚನ್ ಕ್ಲೀನ್ ಮಾಡೋಣ ಅಂತ, because ಇದು ಮುಗಿಸ್ಕೊಂಡು hospital ಗೆ ಹೋಗಬೇಕಿತ್ತು. ಹಾಗೆ ಹೇಳ್ದಂಗೆ ಅರುಣ್ ಅವರು ಸ್ವಲ್ಪ ಲೇಟಾಗಿ ಬರ್ತಾರೆ hospital ಗೆ ಅಂತ ಅಂದಿದ್ರಲ್ವ, ಸೊ ನಮ್ಮಮ್ಮನೇ ಬರ್ತೀನಿ ಅಂತ ಹೇಳಿದರು. ಆ್ಯಂಡ್ ಇಲ್ಲಿ ನೋಡ್ಬೋದು ನಮ್ಮ ಅಕ್ಕ ಪಾಪ ಒಂಥರ ಸೋತಿ ಸೊರ್ಗೋಗೋಳೆ, ತುಂಬ ಸಾಕಾಗಾಯಿತು ಒಳಗಂತೂ. ಅವಳು ನೋಡ್ಬಿಟ್ಟು ನನಗೆ ಒಂಥರ ಬೇಜಾರಾಗಿ ಹೊಟ್ಟೆನೇ ಉರಿಯುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬಟ್ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಿಗೆ ತಾಯಿದಿರೇ ಬೇಕು. ನಾವು ಎಷ್ಟೇ ಏನೇ ಮಾಡಿದ್ರು ಅಲ್ಲ, ಸಿಂಬಾಗಿ ಅವ್ರ ಅಮ್ಮನೇ ಬೇಕು ಅಲ್ವಾ ಫೈನಲಿ. ಆ್ಯಂಡ್ ಇಲ್ಲಿ ಬಂದು ನಾನು ಕಿಚನ್ ಸ್ಲ್ಯಾಬ್ನ ಕ್ಲೀನ್ ಮಾಡ್ತಾ ಇದ್ದೀನಿ.
ಸೊ ಜಾಸ್ತಿ ಏನು ಮೆಸ್ ಇರಲಿಲ್ಲ. ಆ್ಯಂಡ್ ಏನಪ್ಪ ಅಂದರೆ ಮಕ್ ಲೈಕ್ ಮನೇಲಿ ಜನಗಳು ಜಾಸ್ತಿ ಅಂತ ಅಂದರೆ ಕಿಚನ್ ನೀವು ಎಷ್ಟೇ ಸತಿ ಸ್ಲ್ಯಾಬ್ ಕ್ಲೀನ್ ಮಾಡಿ ಮತ್ತೆ ಅಷ್ಟೇ ಒಂದು ಸ್ವಲ್ಪ ಮೆಸ್ಸೆಲ್ಲ ಆಗ್ತಾನೆ ಇರುತ್ತೆ. ಆ್ಯಂಡ್ ನಮ್ಮ ಮಕ್ಳುಗಳು ಪಾತ್ರೆಯಲ್ಲಿ ಜಾಸ್ತಿ ಆಡೋದು ಫ್ರೆಂಡ್ಸ್, ಗ್ಲಾಸು ಚೊಂಬಲ್ ಜಾಸ್ತಿ ಆಟ ಆಡ್ತಾರೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಕಿಚನ್ ಮೆಸ್ ಆಗುತ್ತೆ. ಆ್ಯಂಡ್ ತುಂಬ ಜನ ಕೇಳಿದ್ದೀರಾ ನನಗೆ, ಅಂದರೆ ಹೇಳಿದ್ದೀರಾ, ಕಾಮೆಂಟ್ ಮಾಡಿದ್ದೀರಾ, ಲಕ್ಷ್ಮಿ ನಿಮ್ಮ ಫೇಸು ಹಾಗೂ ನೆಕ್ ತುಂಬ ಡಿಫ್ರೆನ್ಸ್ ಇದೆ ಯಾಕೆ ಅಂತ. ಅದು ನಾನು ಕಂಪ್ಲೀಟಾಗಿ ಎಕ್ಸೆಪ್ಟ್ ಮಾಡ್ಕೋತೀನಿ ಫ್ರೆಂಡ್ಸ್, ಹೌದು, ಅದ್ರಲ್ಲಿ ಮುಚ್ಚಿಡೋದು ಏನೂ ಇಲ್ಲ. ಸೊ ಯಾಕೆ ಅಂದರೆ ನನಗೂ ಗೊತ್ತಿಲ್ಲ, ಬಹುಶಃ ನಾನು ಚಿಕ್ಕ ಹುಡುಗಿರಬೇಕಾದ್ರೆ ಕತ್ತು ನೀಟಾಗಿ ಉಜ್ತಾ ಇರಲಿಲ್ವಾ ಅಥವಾ ಏನು ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಅದಕ್ಕೆ ಆ ಡಿಫ್ರೆನ್ಸ್ ಬಂತ ಅಥವಾ ನನ್ನ ಸ್ಕಿನ್ ಟೋನ್ ಇರೋದೇ ಹಾಗ ಅಂತ ನನಗೆ ಗೊತ್ತಿಲ್ಲ. ಬಟ್ that's okay ಅಲ್ಲ, ಏನೋ ದೊಡ್ಡ ಡೀಲ್ ಏನಲ್ಲ ಅದು. ಆ್ಯಂಡ್ ಇವತ್ತು ಫೇಸ್ ತುಂಬ ಬ್ರೈಟ್ ಆಗಿ ಆಗೊಂಥರ ಫ್ರೆಶ್ ಆಗಿ ಕಾಣಿಸ್ತಾ ಇತ್ತು, because ಇವತ್ತು ನಾನು ಹೇರ್ ವಾಶ್ ಮಾಡಿದ್ನಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರನೇ. ಆ್ಯಂಡ್ ತುಂಬ ಜನ ಇದನ್ನ ನೋಟಿಸ್ ಮಾಡ್ಕೊಂಡು ಮಾಡ್ಕೊಂಡಿರ್ತೀರ, ಲೈಕ್ ನಾವು ಯಾವತ್ತು ತಲೆಗೆ ಸ್ನಾನ ಮಾಡ್ತೀರಾ ಆವಾಗ ಫೇಸ್ ತುಂಬ ಫ್ರೆಶ್ ಆಗಿ ಕಾಣಿಸುತ್ತೆ ಅಲ್ವಾ. ಸೊ ಇವತ್ತು ನಾನು ಹೊಸ ಬಟ್ಟೆ ಕೂಡ ಹಾಕೊಂಡಿದ್ದೆ, ಹೊಸ ಟೀ ಶರ್ಟು ಹಾಗೂ ಪ್ಯಾಂಟು ಮೀಶೋಯಿಂದ ಆರ್ಡರ್ ಮಾಡಿದ್ದೆ. ಸೊ ಅದು ಬಂದಿತ್ತಲ್ವ, ಅದು ಸಹ ಹಾಕೋಣ ಸ್ವಲ್ಪ ಫ್ರೆಶ್ ಆಗಿ, ಅದು ಕೂದಲು ಬೇರೆ ಸ್ವಲ್ಪ ಸ್ಮೂತ್ನಿಂಗ್ ಎಲ್ಲ ಮಾಡಿಸ್ಕೊಂಡಿದ್ದೀನಿ, ಬೋಟಾಕ್ಸ್ ಎಲ್ಲ ಸ್ವಲ್ಪ ರೀಲ್ಸ್ ಗಿಲ್ಸ್ ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ರೆಡಿಯಾಗಿದೆ ಅಷ್ಟೇ. ಆ್ಯಂಡ್ ಫೇಸ್ಗೆ ಫ್ರೆಂಡ್ಸ್ ನಾನು ಓಲೆ ಕ್ರೀಮ್ ಹಾಗೂ ಲಿಪ್ಸ್ಟಿಕ್ ಎರಡೇ ಹಚ್ಚಿದ್ದು. ಲಿಪ್ಸ್ಟಿಕ್ ಒಂದು ಸ್ವಲ್ಪ ಡಾರ್ಕ್ ಕಲರ್ ಹಚ್ಚಿದ್ದೀನಿ, ಸೊ that ನನ್ನ ಫೇಸ್ ಸ್ವಲ್ಪ ಬ್ರೈಟಾಗಿ ಕಾಣಿಸ್ಬೇಕು ಅಂತ. ಆ್ಯಂಡ್ ಕ್ಯಾಮ್ರಾದಲ್ಲೂ ಸ್ವಲ್ಪ ಬ್ರೈಟ್ ಅಂದರೆ ಲಿಪ್ಸ್ಟಿಕ್ ಎಲ್ಲ ಜಾಸ್ತಿ ಡಾರ್ಕಾಗಿ ಹಚ್ಚಿದ್ರೆಲ್ಲ ಒಂಥರ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರನೇ. ಆ್ಯಂಡ್ ಕೇಳ್ತೀರಾ ಯಾವ ಕ್ರೀಮ್ ಯೂಸ್ ಮಾಡ್ತೀರಾ ಅಂತ, ಯೂಶ್ವಲಿ ನಾನು ಓಲೆ ಕ್ರೀಮು ಅಥವಾ ಫೇಸಸ್ ಕೆನಡಾ ಇವೆಲ್ಲ ಯೂಸ್ ಮಾಡ್ತಾನೆ ಇರ್ತೀನಿ ಫ್ರೆಂಡ್ಸ್, ಒಂದು ಅಂತ ಫಿಕ್ಸ್ ಇಲ್ಲ ನಂದು. Because ನನಗೆ ಕೊಲ್ಯಾಬ್ರೇಷನ್ಗೆ ಅಂತಲೂ ಕ್ರೀಮ್ಸ್ಗಳೆಲ್ಲ ಬರ್ತಾ ಇರುತ್ತಲ್ವ, ಅದು ಸಹ ನಾನು ಟ್ರೈ ಮಾಡ್ತೀನಿ, ನೋಡ್ತೀನಿ ನನ್ನ ಫೇಸ್ಗೆ ಯಾವ ಥರ ಸೂಟ್ ಆಗ್ತಾ ಇದೆಯಾ ಹೇಗೆ ಎತ್ತ ಅಂತ. ಸೊ ಅದಕ್ಕೋಸ್ಕರ ಸ್ವಲ್ಪ ಕ್ರೀಮ್ಸ್ ಎಲ್ಲ ಚೇಂಜ್ ಮಾಡ್ತಾ ಇರ್ತೀನಿ ಅವಾಗವಾಗ. ಆ್ಯಂಡ್ ಮಮ್ಮಿ ತಿಂಡಿಗೆ ಅಂತ ಮಾವಿನಕಾಯಿ ಚಿತ್ರಾನ್ನ ಮಾಡಿದರು. ಸೊ ನಾನು ಅಪ್ಪಂಗೆ ಮಾವಿನಕಾಯಿ ಚಿತ್ರಾನ್ನ ಹಾಕ್ಕೊಡ್ತಾ ಇದ್ದೀನಿ. ಯೂಶ್ವಲಿ ನಾವು ಅಪ್ಪಂಗೆ ಬೆಳಗ್ಗೆ ಹೊತ್ತು ರೊಟ್ಟಿ ಅಥವಾ ಇದು ಏನಂತಾರೆ ರಾಗಿ ದೋಸೆ ಅಥವಾ ಚಪಾತಿ ರೊಟ್ಟಿ ಇದೇ ಥರ ಮಾಡೋದು ನಾವು. ಬಟ್ ಅವತ್ತಿನ ದಿವಸ ಮಾವಿನಕಾಯಿ ಚಿತ್ರಾನ್ನ ಸ್ವಲ್ಪ ಸ್ಪೆಷಲು, ಅದಕ್ಕೋಸ್ಕರನೇ ರೈಸ್ ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಆಟನ ನಾವೆಲ್ಲರೂ ಆಡಿರ್ತೀವಿ ಅಲ್ವಾ ನಮ್ಮ ಚೈಲ್ಡ್ಹುಡಲ್ಲಿ, ತುಂಬಾ ಖುಷಿಯಾಗುತ್ತೆ, ಏನೋ ಒಂಥರ ಲೈಕ್ ಸ್ಟ್ರೆಸ್ ಬಸ್ಟರ್ ರಿಫ್ರೆಶಿಂಗ್ ಅಂತಲೇ ಹೇಳ್ಬೋದು. ಸೊ ನಾನು ಹಾಗೂ ನಂದು ಸುಮ್ಮನೆ ಹಾಗೆ ಕೂತಿದ್ವಿ, ಮಮ್ಮಿ ಕೂಡ ತಿಂಡಿ ಮಾಡ್ತಾಯಿದ್ರು. ಸರಿ ಅವ್ರು ತಿಂಡಿ ಮಾಡಿ ಬರುವಷ್ಟರಲ್ಲಿ ನಾನು ಅಟ್ಲೀಸ್ಟ್ ಸ್ವಲ್ಪ ಗೇಮ್ ಆಡೋಣ ಅಂತ ಅಂದ್ಕೊಂಡು ಆಟ ಆಡ್ತಾ ಇದ್ದೀವಿ ಫ್ರೆಂಡ್ಸ್. ಆ್ಯಂಡ್ ನೀವು ನೋಡ್ಬೋದು, ನಮ್ಮ ಅಪ್ಪ ನಮ್ಮ ಮಕ್ಕಳಿಗೆಲ್ಲ ಮುತ್ತು ಕೊಡ್ತಾ ಇದ್ದಾರಲ್ವಾ. ಸೊ ಮುಂಚೆ ನಮ್ಮ ಅಪ್ಪ ನಮಗೆ ಒಂದಷ್ಟು ಮುತ್ತು ಕೊಡೋರು, ದಿನಕ್ಕೆ ಒಂದು ನೂರ ನೂರಂತೂ ಮುತ್ತು ಕೊಟ್ಟೆ ಕೊಟ್ಟವರು. ಬಟ್ ಇವಾಗ ಒಂದು ಸ್ವಲ್ಪ ಕಡಿಮೆ ಆಗಿದೆ. ಲೈಕ್ ಹೆಣ್ಮಕ್ಳು ದೊಡ್ಡವರಾಗಿದ್ದಾರೆ, ಮದುವೆ ಆಗಿದೆ, ಮಕ್ಕಳಾಗಿದೆ ಅಂತ. ಇವಾಗ ಏನಪ್ಪ ಅಂದರೆ ಒಂದು ದಿನಕ್ಕೆ ಒಂದು ನಾಲ್ಕೈದು ಸತಿ ಮುತ್ತು ಕೊಡ್ತಾರೆ ಅವಾಗ ಅವಾಗ ಬಂದು. ಸೊ ಇವೆಲ್ಲ ಫ್ರೆಂಡ್ಸ್ ಸಣ್ಣ ಪುಟ್ಟಗಳೆಲ್ಲ ತುಂಬಾ ಖುಷಿ ಕೊಡುತ್ತೆ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನಮ್ಮ ಅಪ್ಪ ಏನಾದರೂ ಲೈಕ್ ವ್ಯಾಪಾರ ಹೋಗಿ ಮುಗಿಸ್ಕೊಂಡು ಬರ್ತಾರೆ ಅಲ್ವಾ. ಸೊ ವ್ಯಾಪಾರ ಮುಗಿಸ್ಕೊಂಡು ಬ ಲೈಕ್ ಬಂದಾಗ ಆ ವ್ಯಾಪಾರದ ದುಡ್ಡೆಲ್ಲ ನಮ್ಮ ಕೈಲಿ ಕೊಡ್ತಾರೆ. ಲೈಕ್ ನೀವೇ ಮನೆ ಲಕ್ಷ್ಮಿ, ನೀವೇ ದೇವ್ರ ಹತ್ರ ಇಡಿ ಅಥವಾ ಕಬಡ್ ಹತ್ರ ಕಬಡಲ್ಲಿ ಇಡಿ, ಆ ಥರ ಲೈಕ್ ಮೈಂಡ್ ಸೆಟ್ಟಲ್ಲಿ ಅವ್ರು ಕೊಡ್ತಾರೆ. ಇವಾಗಲೂ ಸಹ ಫ್ರೆಂಡ್ಸ್ ಲೈಕ್ ನಿಜವಾಗ್ಲೂ ನನಗೆ ಮೆಚುರಿಟಿ ಬಂದಾಗಲಿಂದನೂ ಇವಾಗಲೂ ನಂಗೆ ನೆನಪಿದೆ. ಇವಾಗಲೂ ನಾವೇನಾದ್ರು ಮನೇಲಿದ್ದಲ್ವ, ನಮ್ಮ ಅಪ್ಪ ದುಡ್ಡು ಕೊಡೋದೇ ನಮ್ಮ ಕೈಲಿ, ಹೋಗ್ಬಿಟ್ಟು ದೇವ್ರ ಹತ್ರ ಇಡು ಅಥವಾ ಕಬಡಲ್ಲಿ ಇಡು ಆ ಥರ ಹೇಳ್ಬಿಟ್ಟು ಕೊಡ್ತಾರೆ. ಏನೋ ಒಂಥರ ಖುಷಿ, ಲೈಕ್ ಅವರ the way my dad thinks ಅಲ್ಲ, ಒಂಥರ ಖುಷಿ, ಒಂಥರ ಪ್ರೌಡ್ ಫೀಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ನೋಡ್ಬೋದು ಸಿಂಬ ಮರಿ, ಲಕ್ಷಿತು ಹಾಗೂ ಲಡ್ಡು, ನಾವು ಮೂರು ಜನನೂ ಸೇರ್ಕೊಂಡು ಇವಾಗ ಆಟ ಆಡ್ತಾ ಇದ್ವಿ. ಮುಂಚೆ ನಾನು ಹಾಗೂ ನನ್ನ ತಂಗಿ ಇಬ್ಬರೇ ಆಟ ಆಡ್ತಾ ಇದ್ವಿ, ಇವಾಗ ನಮ್ಮ ಮಕ್ಕಳು ಕೂಡ ಬಂದರು. ನಿಜವಾಗ್ಲೂ ಇದರಲ್ಲೇ ಗೊತ್ತಾಗುತ್ತೆ ಲೈಕ್ ಈ ಒಂದು ಈ ಒಂದು ಪುಟಾಣಿ ಕ್ಲಿಪ್ಪಿಂಗ್ಸಲ್ಲೇ literally I can see my whole world over here ಅಂತ ಫೀಲ್ ಆಗುತ್ತೆ. ಅಂದರೆ ನನಗೆ ಹೇಳ್ಕೊಳಕ್ಕಾಗ್ತಾ ಇಲ್ಲ, ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ, ಲೈಕ್ ಹೇಗೆ ಹೇಳೋದು ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ನಿಜ ಕೆಲವೊಂದು ಸತಿ ವರ್ಡ್ಸ್ ಇರಲ್ಲ, ಕೆಲವೊಂದು ನಾವು ಕನ್ವೆ ಮಾಡೋಕ್ಕೆಲ್ಲ ಮಾತುಗಳೇ ಬರಲ್ಲ. ಸೊ ಇವಾಗ ಅದೇ ಥರ ನಂದು ಒಂದು ಸಿಚುವೇಶನ್ ಇದೆ. ಓಕೆ ಫ್ರೆಂಡ್ಸ್, ಸೊ ಇವಾಗ ನಾನು ಹಾಗೂ ಮಮ್ಮಿ ಇಬ್ಬರು hospital ಗೆ ಹೋಗ್ತಾ ಇದ್ದೀವಿ. ಸೊ ಯಾವ hospital ಅಂದರೆ ಸಾಗರ್ hospital, ಜಯನಗರ್ ಹತ್ರ. ಸೊ ಯೂಶ್ವಲಿ ನಾವು ಅಲ್ಲಿಗೆ ಹೋಗೋದು. ಆ್ಯಂಡ್ ಲಡ್ಡುನ ಬಿಟ್ಟು ಬಂದೆ ಫ್ರೆಂಡ್ಸ್, ತುಂಬ ಬೇಜಾರು ಮಾಡ್ಕೋತಾವನೆ, ಅಂದರೆ ಅಳ್ತಾ ಇದ್ದ ಅವನು. ನಾನು ಹಂಗೆ ಬಿಟ್ಟು ಬಂದ್ಬಿಟ್ಟೆ. ಇವಾಗ ಏನು ಮಾಡಲಿ, ಕರ್ಕೊಂಡು ಹೋಗೋಕ್ಕೂ ಆಗಲ್ಲ, ಮತ್ತು ಅರುಣ್ ಕೂಡ ಇಲ್ಲ. ಅವ್ರು ಡೈರೆಕ್ಟಾಗಿ ಅಲ್ಲಿಂದಾನೇ ಬರ್ತೀನಿ ಅಂತಂದ್ರು hospital ಗೆ, ಬಟ್ ಬರ್ತಾರೋ ಇಲ್ವೋ ಗೊತ್ತಿಲ್ಲ. ಸೊ ನೋಡೋಣ. ಆ್ಯಂಡ್ ಇವತ್ತು ಬಂದು ಸಂಡೇ ಬೇರೆ, ಸೊ ಇವತ್ತು ಡಾಕ್ಟರ್ ಇರ್ತಾರೋ ಇಲ್ಲೋ ಗ್ಯಾರಂಟಿ ಇಲ್ಲ. ಆ್ಯಂಡ್ ನಾನು ಇವತ್ತೇ ಹಿಂದಕ್ಕೆ ಹೋಗಬೇಕಿತ್ತು ಅಂದರೆ because ನಾನು ಮೋಸ್ಟ್ಲಿ ನಮ್ಮ ಅತ್ತೆ ಮನೆ ಕೂಡ ಹೋಗ್ತೀನಿ, because ಅಲ್ಲೂ ಕೂಡ ಹಬ್ಬ ಎಲ್ಲ ಇದೆ, ಅಂದರೆ ಊರ ಹಬ್ಬ ಏನಂತೀವಲ್ಲ ಅದು ಕೂಡ ಇದೆ, ಅದಕ್ಕೋಸ್ಕರನೇ. ಸೊ ಬರೀ ನೋಡೋಣ ಡಾಕ್ಟರ್ ಏನು ಹೇಳ್ತಾರೆ ಅಂತ. ನಾನಿವಾಗ ಪ್ಯಾನ್ ಟ್ಯಾಬ್ಲೆಟ್ ಅಂದರೆ gastric ಟ್ಯಾಬ್ಲೆಟ್ ನುಂಗುದ್ನಲ್ಲ, ಸೊ ಅದಕ್ಕೆ ಅಷ್ಟೊಂದು ನೋವೇನು ಇಲ್ಲ, ಕಾಣ್ತಾ ಇಲ್ಲ. ಬಟ್ ಸಂಜೆ ಆಗ್ತಾ ಆಗ್ತಾ ಮತ್ತೆ ಜಾಸ್ತಿ ನೋವು ಕಾಣುತ್ತೆ. gastric ಇರ್ಬೇಕಲ್ವಾ ಮಮ್ಮಿ?
ಏನು ನೋಡೋಣ ಅಷ್ಟೇ, ಅದು ಸಾಕು ಸದ್ಯ.
Gastric ಫ್ರೆಂಡ್ಸ್, ಇಲ್ಲ ಅಂದರೆ kidney stone. ಬಟ್ ನಮಗೆ appendix ಅಂತಲೂ ಭಯ ಇದೆ. ಜಾಸ್ತಿ ಭಯ ಏನಪ್ಪ ಅಂದರೆ appendix ಇದ್ದರೆ ಏನು ಮಾಡೋದು, appendix ಇದ್ದರೆ ಏನು ಮಾಡೋದು. ಸೊ ನೋಡೋಣ ಬನ್ನಿ ಫ್ರೆಂಡ್ಸ್. ನನಗೆ ತುಂಬ ಪೇನ್ ಇತ್ತು, like back pain, stomach pain ಎಲ್ಲ ತುಂಬ ಪೇನ್, ಲೈಕ್ ಒಂಥರ ಮೂವ್ ಆಗ್ತಾನೆ ಇತ್ತು. ಅದಕ್ಕೆ ನಾವು ಮೋಸ್ಟ್ಲಿ ಇದು gastric ಅಂತ ಅಂದ್ಕೊಂಡ್ವಿ. ಬಟ್ gastric ನಾನು ಏನೋ ಕುಡಿದೆ, ಒಂದಷ್ಟು ನೀರು ಕುಡಿದೆ, ಬಟ್ ಏನೂ ಅಷ್ಟೊಂದು ಏನೂ ಇದಾಗಿಲ್ಲ. ಮೇ ಬಿ appendix ಪ್ರಾಬ್ಲಮೇ ಇರಬೇಕು ಅಂತ ಅಂದ್ಕೊಂಡು ತುಂಬ ಲೈಕ್ ಅಷ್ಟು ನೋವಿತ್ತು ಫ್ರೆಂಡ್ಸ್. ಲೈಕ್ ಆ ನೋವು ಕೂಡ ಬಿಟ್ಟು ಬಿಟ್ಟು ಬರ್ತಾಯಿತ್ತು. ನಾನು ನಿಮಗೆ ನಗೋ ಥರ ಕಾಣಿಸ್ತಾ ಇದ್ದೀನಿ, ಬಟ್ ಏನಪ್ಪ ಅಂದರೆ ನಾನು ತೋರಿಸ್ಕೋತಾ ಇಲ್ಲ, because mummy tension ತಗೋತಾರೆ ಅಂತ. ಒಂಥರ ಬಿಟ್ಟು ಬಿಟ್ಟು ನೋವು ಬರ್ತಾಯಿತ್ತು. ಅದಕ್ಕೆ ಡಾಕ್ಟ್ರು ಫಸ್ಟ್ ನೀವು ಡ್ರಿಪ್ಸ್ ತಗೊಳ್ಳಿ, because ನೀವು ಫುಲ್ ಡಿಹೈಡ್ರೇಟ್ ಆಗಿದ್ದೀರಾ, ಅದಾದಮೇಲೆ ನಾವು ಮುಂದಕ್ಕೆ ಪ್ರೊಸೀಜರ್ ಎಲ್ಲ ಅಂದರೆ ಸ್ಕ್ಯಾನಿಂಗು, ಬ್ಲಡ್ ಚೆಕಪ್ ಎಲ್ಲ ಮಾಡ್ಸೋಣ ಅಂತ ಅಂದರು. ಅರುಣ್ ಅವರು ನನಗೆ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ.
ಟಿಡಿಂಗ್. ಓ ಬೇಗ ನೀರು ಕೊಡಬೇಕು, ಇಲ್ಲಾಂದ್ರೆ ಮಾತ್ರೆ ನುಂಗಲ್ಲ ನಾನು ಅಷ್ಟೇ. ಅರ್ಥ ಆಯ್ತಾ?
ತಗೊಂಡು hospital ಅಡ್ಮಿಟ್ ಮಾಡ್ಬಿಡ್ತೀನಿ.
ಬಂದ್ಬಿಡು.
ಹ್ಞೂ ಅಲ್ಲೇ ಅಲ್ಲೇ ಚುಚ್ತಾನೆ ಇರ್ಬೇಕು ಆಮೇಲೆ ನಿನಗೆ.
ಥಂಕು.
ಬೇಗ ನಾನು ಬೇಗ ಎರಡು ಇಂಜೆಕ್ಷನ್ ಹಾಕ್ಸ್ತೀನಿ ನಾನು.
ನೀ ಬೇಕು ಬೇಕು ಅಂತಾನೆ ಹಾಕ್ಸ್ತೀಯ ಬಿಡಪ್ಪ.
ಏನು ಏನು ಬೇಕಮ್ಮ? ಏನು ಬೇಕಮ್ಮ?
ನಾ ಮುದ್ದಿನ ಹಿಂಗೆ ಮಲ್ಕೊಂಡ ಫ್ರೆಂಡ್ಸ್ ನೋಡಿ,
ಏನು ಬೇಕು? ಏನು ಬೇಕು? ಏನು ಬೇಕು? ತಗೋ, ಬೇಕಾ? ತಗೋ
ಲಡ್ಡು ಎಲ್ಲ ಆಡ್ತಾ ಇದ್ದಾನೆ.
ತಗೋ. ನೀನು ಬೇಕಾ? ಏನು ಬೇಕು? ಏನು ಬೇಕು? ಏನು?
ಓಕೆ ಫ್ರೆಂಡ್ಸ್, ಹಾಸ್ಪಿಟ್ಲಿಂದ ಬಂದ್ವಿ. ಒಂದು ಸ್ವಲ್ಪ ಟೈಮ್ ಆಯಿತು ಮಲಗಿ, ಹಾಗೆ ಹೀಗೆ ಸ್ವಲ್ಪ ಟೈಮ್ ಪಾಸ್ ಮಾಡ್ತಾ ಇದ್ದೆ. ಆ್ಯಂಡ್ ಇವಾಗ ರೀ ಹಾಸ್ಪಿಟಲ್ಲಿ ನಿಮ್ಗೆ ಏನು ಅನ್ಸು ರೀ, ನಂಗೆ ಏನಾಗಿದೆ ಅಂತ ಸ್ವಲ್ಪ ಟೆನ್ಷನ್ ಭಯ ಏನಾದರೂ ಆಗಿತ್ತಾ?
ಹ್ಞೂ ಇಲ್ಲ ಇಲ್ಲ, ಟೆನ್ಷನ್ ಆಗಿಲ್ಲ.
ಸುಮ್ಮನೆ ಓವರ್ ಆ್ಯಕ್ಟಿಂಗ್ ಆಗ್ಬಿಡಿ. ನೀವು ಹೇಳಿಲ್ಲ appendix ಆಗ ಆಗುತ್ತೆ ಲಕ್ಷ್ಮಿ, ಆದರೆ ಆಪ್ರೇಷನ್ ಮಾಡ್ತಾರೆ, ಆಪ್ರೇಷನ್ ಮಾಡಿದ್ರೆ ಅದೇನೋ ಪೈಪ್ ಹಾಕ್ಬಿಟ್ಟು ತೆಗಿತಾರೆ, ಆಮೇಲೆ ನೀನು ದಪ್ಪ ಆಗ್ತೀಯ ಹಂಗೆಲ್ಲ ಹೇಳಿದ್ರಿ ತಾನೇ ನೀವು?
ಸಿ, ಏನಾಗುತ್ತೆ ಅಂತ ಹೇಳ್ದೆ ನಾನು, ಟೆನ್ಷನ್ ಹೇಳ್ದೆ ಅಂತ ನಾನು ನಿನಗೆ.
ಮತ್ತು ನಿಮ್ಗೆ ಖುಷಿ ಆಗಿತ್ತಾ?
ಸಿ, ಇವಾಗ ಇದಕ್ಕೆ ಎರಡೇ ಎರಡೇ ಎಮೋಷನ್ಸಾ?
ಹಾಂ, ಖುಷಿ ಆಗಿ.
ಒಂದು ಫುಲ್ ದುಃಖ ಇರಬೇಕು, ಇಲ್ಲ ಫುಲ್ ಖುಷಿಯಾಗಿರ್ಬೇಕು. ಎಮೋಷನ್ಸ್ ಎಲ್ಲ ಬೇರೆದು, ನಾರ್ಮಲ್ ಎಮೋಷನ್ಸ್ ಎಲ್ಲ ಇಲ್ಲ.
ಇನ್ಯಾವ ಎಮೋಷನ್ ಇರುತ್ತೆ? ನಾರ್ಮಲ್ ಅಂದರೆ ಎಂಥ ಎಮೋಷನು?
ಇವಾಗ ನಿನ್ನ ಪ್ರಕಾರ ನೀನು ಯಾವ ಖುಷಿ ಇದೆ, ಯಾವ ದುಃಖವಾಗಿರ್ತೀಯ?
ಏ ನನ್ನ ಕ್ವಶನಿಗೆ ಉತ್ತರ ಕೊಡೋದು ಎಲ್ಲೆಲ್ಲಿಗೂ ಹೋಗ್ತಿದ್ಯಾ?
ಸಿ, ನಾನು ನನಗೆ ಇನ್ನೇನು ಆನ್ಸರ್ ಮಾಡು.
ಫ್ರೆಂಡ್ಸ್ ಏನು ಗೊತ್ತಾ, ಅರುಣ್ ಅವ್ರು ಫುಲ್ ಟೆನ್ಷನ್ ಆಗಿದ್ರು.
ಹಾಂ ಹ್ಞೂ
ಟೆನ್ಷನ್ ಅಂತಂದರೆ ತೋರಿಸ್ಕೊಂಡಿಲ್ಲ, ಬಟ್ ಒಳಗೊಳಗೆ ಭಯ ಆಯಿತು, ಥೂ ಏನಾಗುತ್ತೋ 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 ಆ ಥರ ಇತ್ತು.
ಸುಳ್ಳು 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 ಸುಳ್ಳು,
ಇದು ನಿಜವಾಗ್ಲೂ ಇರಲಿಲ್ವಾ?
ನಿಜ ಇರಲಿಲ್ಲ.
ಸ್ವೇರ್ ಆನ್ ಮೀ ಹಂಗಾರೆ ಇತ್ತು ಫ್ರೆಂಡ್ಸ್.
ವೈರಸ್ ಪೀಪಲ್. ಹ್ಞೂ
ಆ್ಯಂಡ್ ಸರಿ, ಆ್ಯಕ್ಚುಲಿ ರೀ ಲಡ್ಡು ಇರೋ ನಿಮಿಷ.
ಹ್ಞೂ
ಸೊ ಏನಾಗಿತ್ತು ಅಂದರೆ ನಾವು ಡಾಕ್ಟರ್ ಹತ್ರ ಹೋದ್ವಿ.
ಹ್ಞೂ
ಅವರು ಅಂದರೆ ಮೇನ್ ಡಾಕ್ಟರ್ ಇರಲಿಲ್ಲ, ಸೈಡ್ ಡಾಕ್ಟರ್ ಅಲ್ವಾ, ಏನಂತಾರೆ ಅವ್ರನ್ನ, duty doctor, sorry duty doctor duty doctor ಇದ್ದರು.
ಹ್ಞೂ Duty doctor, ಹ್ಞೂ side doctor, side ಇಸ್ತಾರ. ಹ್ಞೂ
ಸೊ ಫ್ರೆಂಡ್ಸ್ ಅವ್ರು ಏನು ಲಡ್ಡು
ಹ್ಞೂ
ಲಡ್ಡಾ
ಮಾತಾಡು.
ಫ್ರೆಂಡ್ಸು ಡಾಕ್ಟರ್ ಏನು ಹೇಳಿದ್ರು ಅಂತ ಅಂದರೆ, ಫಸ್ಟು ನಿಮಗೆ ತುಂಬ ಡಿಹೈಡ್ರೇಟ್ ಆಗಿದ್ದೀರಾ ಸಿಕ್ಕಾಪಟ್ಟೆ, ಆ್ಯಂಡ್ ಸೆಕೆಂಡ್ ಬಂದು full low B P, ninety by sixty, ninety by sixty, sixty by ನೈಂಟಿನಾ, Ninety sixty ಇದೆ, ತುಂಬ ಲೋ ಬಿ, ನಿಮ್ಮ ಬಿ ಪಿ ತುಂಬ ಲೋ ಇದೆ, ಡಿಹೈಡ್ರೇಟ್ ಆಗಿದೆ.
ಹ್ಞೂ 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 ninety six. ಹ್ಞೂ ಹ್ಞೂ
ನೋಡೋಣ, ಫಸ್ಟು ನಾವು ಡ್ರಿಪ್ಸ್ ಹಾಕಿ ಆಮೇಲೆ ನಿಮಗೆ ಸ್ಕ್ಯಾನ್ ಮಾಡ್ತೀವಿ, ಸ್ಕ್ಯಾನಲ್ಲಿ ಗೊತ್ತಾಗುತ್ತೆ ಏನು ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಇಲ್ಲ ಡಾಕ್ಟರ್, ಇಲ್ಲ appendix ಇರಬೇಕು, ಇಲ್ಲ kidney stone ಇರಬೇಕು, ಇಲ್ಲ gastric ಇರಬೇಕು, ಈ ಮೂರಲ್ಲೇ ಇರಬೇಕು. ಅಂದರೆ ನಾನೇ ಡಾಕ್ಟರ್ ಆಗ್ತಾ ಇದ್ದೀನಿ, ಈ ಮೂರಲ್ಲಿ ಏನಾದರೂ ಇದ್ದೇ ಇರುತ್ತೆ, ಖಂಡಿತವಾಗ್ಲೂ ಇರುತ್ತೆ ಅಂತ. ಅವ್ರು ಓ ನಾನೇ ಹೇಳ್ದೆ ಒಳಗೆ, ಸೊ ನಾನೇ ಒಳಗೆ ಹೇಳ್ತಾ ಇದ್ದೆ ಸರಿನಾ.
ಓ, ನೀನು ಹೇಳ್ದ ಇದೆಲ್ಲ? ಹ್ಞೂ ಹ್ಞೂ
ಅದಕ್ಕೆ ಆಯಿತು ಫಸ್ಟ್ ನೀವು ಆಯಿತು ನೀವು ಹೋಗ್ಬಿಟ್ಟು ಡ್ರಿಪ್ಸ್ ಹಾಕ್ಸ್ಕೊಳ್ಳಿ, ಆಮೇಲೆ ನಾವು ನೋಡೋಣ ಸ್ಕ್ಯಾನ್ ಮಾಡೋಣ ಅಂತ ಅಂದ್ ಅಂದರು.
ಹ್ಞೂ ಹ್ಞೂ
ಆಯಿತು ಅಂತ ಎರಡು ಬಾಟ್ಲ್ ಹಾಕಿದ್ರು ಫ್ರೆಂಡ್ಸ್ ಡ್ರಿಪ್ಸು.
ಹ್ಞೂ
ನಾನಾ ಡ್ರಿಪ್ಸ್ ಯಾವಾಗಪ್ಪ ಮುಗಿಯುತ್ತೆ, ಯಾವಾಗ ಸ್ಕ್ಯಾನ್ ಮಾಡ್ತಾರೆ, ಯಾವಾಗ ರಿಪೋರ್ಟ್ ಬರುತ್ತೆ, ಯಾವಾಗ ಬ್ಲಡ್ ಚೆಕಪ್ ರಿಪೋರ್ಟ್ ಬರುತ್ತೆ ಅಂತ ಆಯಿತು.
ಹ್ಞೂ ಹ್ಞೂ
ಸೊ ಬ್ಲಡ್ ಚೆಕಪ್ ಎಲ್ಲ ಬಂತು ಆ್ಯಂಡ್ ನಾರ್ಮಲ್ ಅಂದರೆ ಬ್ಲಡ್ ಚೆಕಪ್ಪಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಆ ಥರ ಬಂತು. ಬಟ್ ಸ್ಕ್ಯಾನಿಂಗಲ್ಲಿ ಬ್ಲ್ಯಾಡರ್ ಫುಲ್ಲೇ ಆಗ್ತಾ ಇಲ್ಲ, ಒಂದು ಎರಡು ಬಾಟ್ಲ್ ಡ್ರಿಪ್ಸ್ ಹಾಕಿದ್ದಾರೆ, ಬ್ಲ್ಯಾಡರೇ ಫುಲ್ ಆಗ್ತಾ ಇಲ್ಲ. ಆ್ಯಂಡ್ ಸ್ಕ್ಯಾನಿಂಗ್ ಮಾಡಬೇಕು ಅಂತಂದರೆ ಅದು ಬ್ಲ್ಯಾಡರ್ ಫುಲ್ ಆಗಬೇಕು ಅಂತ ಹೇಳಿದ್ರು. ಅದಕ್ಕೊಂದು ಅಷ್ಟೊತ್ತು ಕಾದ್ವಿ. ಅದಾದಮೇಲೆ ಸ್ಕ್ಯಾನಿಂಗ್ ಅಂತ ಹೋದ್ವಿ, ಅದ್ರಲ್ಲಿ ಗೊತ್ತಾಯಿತು.
ಇವಾಗ ಇವಾಗ ಇದನ್ನೇ ರಿಪೀಟ್ ಹೊಡಿತಾ ಇದೆ? ಆಲ್ರೆಡಿ ಹೇಳಿದೆ ತಾನೇ ಇದೆಲ್ಲ ನೀನು?
ಹೇಳಿಲ್ಲ, ಏನೂ ಹೇಳಿಲ್ಲ ಇದ್ರ ಬಗ್ಗೆ.
ಹಾಂ ಹ್ಞೂ
ಸೊ ಅಲ್ಲಿ ಗೊತ್ತಾಯಿತು, ಲೈಕ್ ನಾನು ಹೇಳಿದೆ ಆ ಸ್ಕ್ಯಾನಿಂಗ್ ಅದೇ ಆ ಸಿಸ್ಟರ್ ಇರ್ತಾರಲ್ಲ ಸ್ಕ್ಯಾನಿಂಗ್ ಡಾಕ್ಟ್ರು, ಅವ್ರಿಗೂ ಸಹ ಹೇಳಿದೆ, ಮ್ಯಾಮ್ ಮೋಸ್ಟ್ಲಿ appendix ಇರಬೇಕೇನಪ್ಪ ಗೊತ್ತಾಗ್ತಾ ಇಲ್ಲ ಅಂತಂದೆ.
ಹ್ಞೂ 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 ಹ್ಞೂ
ಸ್ವಲ್ಪ ನಾನು ಚೆಕ್ ಮಾಡ್ತೀನಿ, ನೀವು ಒಂದು ಎರಡು ನಿಮಿಷ ನನಗೆ ಟೈಮ್ ಕೊಡಿ ಅಂತಂದರು. ಸರಿ ಆಯಿತು, ಒಂದು ಹತ್ತು ನಿಮಿಷ ಅಂದರೆ ಒಂದು ನಾಲ್ಕೈದು ನಿಮಿಷ ಸುಮ್ಮನೆ ಇದೆ.
ಹ್ಞೂ ಹ್ಞೂ
ಆಮೇಲೆ kidney stone ಏನಾದರೂ ಇದೆಯಾ ಅಂತ ಕೇಳಿದೆ. ಅದಕ್ಕೆ ಅವರು ನಿಮಗೆ appendix ಏನೂ ಕಾಣಿಸ್ತಾ ಇಲ್ಲ, kidney stone ಏನೂ ಇಲ್ಲ ಅಂತ ಅಂದರು. ನಾನು ಇಲ್ಲ, ನಾನು ಪ್ರೆಗ್ನೆಂಟ್ ಟೈಮಲ್ಲಿ ಕಿಡ್ನಿ kidney stone ಇತ್ತು, ತುಂಬಾ ಒಂಥರ ಮಿಲಿ ಸಾರಿ ಮಿಲಿಮೀಟರ್ ಅಂತೀವಲ್ಲ ಆ ಥರದಲ್ಲಿ ಇತ್ತು, ನನಗೆ ತುಂಬ ಸಣ್ಣಗಿತ್ತು ಅಂತ ಅಂದರು.
ಹ್ಞೂ
ಇಲ್ಲ ಇವಾಗ ಮೋಸ್ಟ್ಲಿ ಅದು ಕರ್ಗಿರ್ಬೇಕು, ಇವಾಗ ಏನೂ ಕಾಣಿಸ್ತಾ ಇಲ್ಲ ಅಂತಂದರು. ಸರಿ ಆಯಿತು ಅಂತ ಅಂದ್ಕೊಂಡು ಫೈನಲಿ ಫ್ರೆಂಡ್ಸ್ ಮೋಸ್ಟ್ಲಿ gastric ಕೇ ಇರಬೇಕು. If in case ಈ ನೋವು ಹಿಂಗೆ ಕಂಟಿನ್ಯೂ ಆಗ್ತಾ ಇದೆ, ನಿಮ್ಮ ಕೈಲಿ ಬೇರೆಬಲ್ ಇಲ್ಲ ಪೇನು ಅಂತ ಅಂದರೆ ಮತ್ತೆ hospital ಗೆ ಬನ್ನಿ ಅಂತಂದರು.
ಹ್ಞೂ
ಆವಾಗ ಬೇಕಾದ್ರೆ ಮೇನ್ ಡಾಕ್ಟರ್ಗೆ ನಾವು ನೋ ತೋರಿಸಿ ನೋಡೋಣ ಮುಂದಕ್ಕೆ ಏನು ಪ್ರೊಸೀಜರ್ ಇದೆ ಅದು ಮಾಡೋಣ ಅಂತ. ಸೊ ಯಾವುದೇ ನೋವು ಇಲ್ಲ, ಆಮೇಲೆ ಸಾರಿ ಥೂ ರಿಪೋರ್ಟ್ಸ್ ರೀ.
ಆಯ್ತಾ?
ಸೊ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ನಾರ್ಮಲು.
ಹ್ಞೂ ಹ್ಞೂ ಹ್ಞೂ
ಏನಪ್ಪ ಅಂದರೆ ಟೈಮಿಗೆ ಊಟ ಮಾಡಿ, ನೀರು ಚೆನ್ನಾಗಿ ಕುಡೀರಿ ಅಷ್ಟೇ ಫ್ರೆಂಡ್ಸ್ ಹೇಳ್ಕೊಟ್ಟಿದ್ದು ಹೇಳಿದ್ದು,
ಫಸ್ಟ್ ಹೇಳಿದ್ದು ಮಾತಾಡ್ ಕಡಿಮೆ ಮಾಡಮ್ಮ ಅಂತ ಹೇಳಿದ್ರು.
ಹಂಗೇನು ಹೇಳಿಲ್ಲ.
ನೀನು ಮಾತು ಕಡಿಮೆ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ, ಕರೆಕ್ಟ್ ಟೈಮ್ ಊಟ ಮಾಡ್ತೀಯ, ಆ ಕಡೆ ನೀರು ಕುಡಿತೀಯ. ಬರೇ ಮಾತಾಡ್ತಾ ಇದ್ರೆ ಬರೇ ಮಾತಾಡ್ತಾ ಇದ್ರೆ ನೀರೆಲ್ಲಿ ಕುಡಿತೀಯ?
ಅದು ನಾನು ಬೆಳಗ್ಗೆ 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 ನಾನು ಅಂದರೆ ನಾನು ಮೇ ನಮ್ಮ ಅಮ್ಮನೂ ಹೇಳಿದ್ರು ಇಷ್ಟೊಂಥರ ಮೇಕಪ್ ಮಾಡಿಬಿಟ್ಟು ಯಾರನ್ನ hospital ಗೆ ಬರ್ತಾರ ಅಂತ.
ಹ್ಞೂ
ಬಟ್ ಫ್ರೆಂಡ್ಸ್ ನಾನು ಯಾವುದೇ ಥರದ ಮೇಕಪ್ ಹಾಕಿಲ್ಲ. ಮನೆ ಫೇಸಿಗೆ ಒಂದು ಓಲೆ ಕ್ರೀಮು ಮತ್ತು ಲಿಪ್ಸ್ಟಿಕ್ ಹಚ್ಕೊಂಡಿದ್ದೆ ಅಷ್ಟೇ.
ಏ ಇದು ಸುಳ್ಳು ಸುಳ್ಳು.
ನಿಜವಾಗ್ಲು ನಿಜವಾಗ್ಲು ಅಂದರೆ ತಲೆಗೆ ಸ್ನಾನ ಮಾಡೋ ದಿವಸ ಎಲ್ಲ ಸ್ವಲ್ಪ ಮುಖ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ ಬೇರೆ ಟೈಮಲ್ಲಿ ನೋಡೋಕ್ಕಾಗಲ್ಲ.
ಸೊ ಹಂಗೆ. ಸೊ ಇಷ್ಟೇ ಫ್ರೆಂಡ್ಸ್ ಅಪ್ಡೇಟು. ಸದ್ಯಕ್ಕೆ ಟಚ್ ವುಡ್ Health ಏನೂ ಇಲ್ಲ. ನಾನು ಒಮ್ಮೆಗೆ ಹೇಳ್ತಾ ಇದ್ದೆ, ಬೆಳಗ್ಗೆ ಬೆಳಗ್ಗೆ ಬೆಳಗಿನ ಜಾವ ನಾಲ್ಕು ಗಂಟೆಗೇನೋ ಸೊ ಒಬ್ಬಳೇ ಹಂಗೆ ಕೂತಿದ್ದೆ, ನೋವು ಅಂತ ಹಂಗೆ ಕುತ್ಕೊಂಡು ಹಂಗೆ ಏನೋ ಯೋಚನೆ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಾನು ಮಮ್ಮಿ ಕ್ಯಾನ್ಸರ್ ಏನಾದರೂ ಇರುತ್ತಾ ಅಂತ, ಥೂ ನಿನ್ನ ಬಾಯಿಗೆ ಅಂತ ಬಿಟ್ಟು ಬೆಳಗ್ಗೆ ಬೆಳಗ್ಗೆ ಆ ಥರ ಏನೂ ಇಲ್ಲ ಇರಲ್ಲ ಸುಮ್ಮನಿರು ಅಂತ ಅಂದರು.
ಹ್ಞೂ ಹ್ಞೂ ಹ್ಞೂ
ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್, ನಂಗೆ ಲೈಫಲ್ಲಿ ಮೂರು ಟೆನ್ಷನ್ ಇದೆ. ಒಂದು ಇವಾಗಲೂ ಅಷ್ಟೇನೆ, ಮಲಗಿರ್ತೀನಲ್ಲ ಅಯ್ಯೋ ನಾನು ಫೇಲ್ ಆಗಿಬಿಟ್ನಲ್ಲಪ್ಪ, ಈ ಒಂದು ಟೆನ್ಷನು. ಸೆಕೆಂಡು ಈ ಥರ ಕ್ಯಾನ್ಸರ್ ಮಾತ್ರ ನನಗೆ ತುಂಬ ಹಾಂಟ್ ಆಗುತ್ತೆ ಫ್ರೆಂಡ್ಸ್, ತುಂಬ ಹಾಂಟ್ ಆಗುತ್ತೆ.
ಹ್ಞೂ ಹ್ಞೂ
ಏನೇ ಒಂಚೂರು ವಾಂತಿ ಬಂದರು ಅಯ್ಯೋ, ಒಂಚೂರು ಕಾಲ ಬಂದರು ಅಯ್ಯೋ, ಆ ಥರ ಒಂದು ಜಾಸ್ತಿ ನನಗೆ. ಅಂದರೆ ಇವಾಗ ಕ್ಯಾನ್ಸರ್ ಹೆಂಗಾಗಿದೆ ಅಂತಂದರೆ ಏನು ಅದೊಂಥರ ಜ್ವರ ಥರ ಎಲ್ಲರೂ ಸ್ಪ್ರೆಡ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಅದಾದ್ಮೇಲೆ ಮೂರನೇ ಟೆನ್ಷನು ಮುಂದಕ್ಕೆ ಹೇಳ್ತೀನಿ ಏನು ಅಂತ. ಸೊ ಇದು ಜಾಸ್ತಿ ನನಗೆ ತುಂಬ ಹಾಂಟ್ ಮಾಡುತ್ತೆ, ತುಂಬ ಭಯ ಪಡುತ್ತೆ.
ಆ್ಯಕ್ಚುಲಿ ಒಬ್ಬ ಡಾಕ್ಟ್ರ್ ವಿಡಿಯೋ ಮಾಡಿದರು. ಡೈಲಿ ಪ್ರತಿ ತಿಂಗಳು ಒಬ್ಬರು ಪೇಷಂಟ್ ಹೋಗೋರಂತೆ, ಡಾಕ್ಟ್ರೇ ನನಗೆ ಶುಗರ್ ಬಂದಿದೆಯಾ, ಶುಗರ್ ಬಂದಿದೆಯಾ, ಶುಗರ್ ಬಂದಿದೆಯಾ ಅಂತ.
ಹಾಂ ಹಾಂ ಹ್ಞೂ
ಸರಿನಾ? ಅವ್ರಿಗೊಂಥರ ಫೋಬಿಯಾ, ಎಲ್ಲಿ ಶುಗರ್ ಬಂದ್ಬಿಡ ಶುಗರ್ ಬಂದ್ಬಿಡುತ್ತೆ ಅಂತ.
ಹ್ಞೂ
ನೋಡೋಷ್ಟು ನೋಡಿದ್ರೆ ಡಾಕ್ಟರು ಕೊನೆಗೆ ಆಯಿತು, ಒಂದು ಐದು ವರ್ಷ ಆಯಿತು, ಆರು ವರ್ಷ ಆಯಿತು, ಪ್ರತಿ ತಿಂಗಳು ಬರೋರಂತೆ.
ಹ್ಞೂ
ಆರು ವರ್ಷ ಆದಮೇಲೆ ಅಮ್ಮ ಸಕ್ಸಸ್ಫುಲ್, ನಿಮಗೆ ಶುಗರ್ ಬಂತು ಅಂತಂದ್ರಂತೆ. ಹಂಗೆ
ರೀ ನೀವು ಮುಂದಕ್ಕೆ ಏನಾದರೂ ಹೇಳಿದ್ರೆ ಮಾತ್ರ,
ಅರ್ಥ ಅರ್ಥ ಆಯ್ತಾ?
ಇಲ್ಲ,
ಮುಂದಕ್ಕೆ ಏನಾದರೂ ಹೇ
ಸೊ
ಬಟ್ ಆಕ್ಚುಲಿ ಹೇಳ್ತೀನಿ, ಇತ್ತೀಚೆಗೆ ಕ್ಯಾನ್ಸರ್ ಅನ್ನೋದು ಒಂದು ದೊಡ್ಡ ಫೋಬಿಯಾನೇ ಆಗಿದೆ.
ಹ್ಞೂ
ಅಲ್ವಾ?
ತುಂಬಾ ದೊಡ್ಡ ಫೋಬಿಯಾ ಆಗಿದೆ ಪ್ರತಿಯೊಬ್ಬರಿಗೂ. ಏನಾದ್ರೂ ಒಂಚೂರು ನನಗೆ ತಗೊಳ್ಳಿ, ಇವಾಗ ನನಗೆ ಒಂದ್ ಸ್ವಲ್ಪ ಇದೆಲ್ಲ ಪೇನ್ ಬಂತು.
ಹ್ಞೂ
ಲಡ್ಡು, ಯಾಕೆ ಹಂಗೆಲ್ಲ ಮಾಡ್ತೀಯಾ?
ಲಡ ಹ್ಞೂ
ಸೊ ಒಂದ್ ಸ್ವಲ್ಪ ಪೇನ್ ಇದಕ್ಕೆ ಏನೇನೋ ಥಿಂಕಿಂಗು, ಆಮೇಲೆ ರ್ಯಾಶಸ್, ನಾರ್ಮಲ್ ರ್ಯಾಶಸ್ ಆಗಿದ್ದಕ್ಕೆ ಏನೇನೋ ಥಿಂಕಿಂಗು.
ಹ್ಞೂ
ಐದು ಗಂಟೆ ರಾತ್ರಿ, ಬೆಳಗಿನ ಜಾವ ಐದು ಗಂಟೆ ಪುನೀತನ ಎಬ್ಬಿಸ್ಬಿಟ್ಟು ನಾನು ಅಯ್ಯೋ ಪುನೀತ ಏನೋ ಆಗ್ಬಿಟ್ಟಿದೆ ನೋಡು, ಆನ್ಲೈನಲ್ಲಿ ಏನೇನೋ ತೋರಿಸುತ್ತೆ. ಸೊ ನಾವು ಬೇಸಿಕಲಿ ಮಾಡೋ ಮೇನ್ ದೊಡ್ಡ ತಪ್ಪು ಏನು ಗೊತ್ತಾ, ನಮ್ಗೆ ಏನೇ ಒಂದು ಬೈ ಚಾನ್ಸ್ ಒಂದು ಗಂಟೆ ಆಯಿತು ಅಥವಾ ಒಂದು ರ್ಯಾಶಸ್ ಆಯಿತು, ಏನೇ ಆಯಿತು ಅಲ್ಲ, ಫಸ್ಟ್ ಫೋನ್ ತಗೋ, ಗೂಗಲ್ ಮಾಡು ಅದ್ರ ಬಗ್ಗೆ. ಆ್ಯಂಡ್ ಅದು ಇಲ್ಲದೆ ಇರೋದೆಲ್ಲ ತೋರಿಸುತ್ತೆ.
ಅದು ಕೊನೆಗೆ ಅದಕ್ಕೆ ಬರುತ್ತೆ.
ಹಾ, ಕೊನೆಗೆ ಏನು ಬೇಕಾದ್ರೆ ಅದೇನು ನಮ್ಮ ಫೋನ್ಗೆ ಅದೊಂದು ನಮ್ಮ ಮೈಂಡ್ ಸೆಟ್ ಅರ್ಥ ಆಗ್ಬಿಟ್ಟಿದೆಯೋ ಹೆಂಗೋ ಗೊತ್ತಿಲ್ಲ, ಕೊನೆಗೆ ಸುತ್ತಿ ಬಳಸಿ ಒಂದೇ ತೋರಿಸುತ್ತೆ. ಅವಾಗ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಇದು ಇತ್ತೀಚೆಗಂತೂ ಒಂದು ದೊಡ್ಡ ಫೋಬಿಯಾನೇ ಆಗಿದೆ ಕ್ಯಾನ್ಸರ್ ಅನ್ನೋದು. ಬಟ್ ಅದನ್ನ ನಾವು ಬೀಟ್ ಮಾಡಬೇಕು ಅಂದ್ರೆ ಅದನ್ನ ಫೇಸ್ ಮಾಡಬೇಕು, ಮತ್ತೆ ಅದರಿಂದ ಹೆದ್ರದನ್ನ ಕಡಿಮೆ ಮಾಡಬೇಕು.
ಹೌದು,
ಅವಾಗಲೇ ಇರೋರು ಕೂಡ ಅದರಿಂದ ಹೆದ್ರೋದು ಕಡಿಮೆ ಮಾಡಿ ಒಂದು ಸ್ವಲ್ಪ ಧೈರ್ಯವಾಗಿ ಅದನ್ನ ಫೇಸ್ ಮಾಡಿ. ಇಲ್ಲ ಆ ಹೌದು, ನಾನು ನಿಜವಾಗ್ಲೂ ಅದನ್ನ ಮ್ಯಾನಿಫೆಸ್ಟ್ ಮಾಡಬಾರ್ದು, ಅದು ನನ್ನ ತಲೆಗೆ ಬರಬಾರ್ದು ಅಂತ ಎಷ್ಟೊಂದು ಅವಾಯ್ಡ್ ಮಾಡ್ತೀನಿ ಇತ್ತೀಚೆಗಂತೂ.
ಅದೇ ಒಂಥರ ಮ್ಯಾನಿಫೆಸ್ಟ್ ಆಗ್ತಿದೆ ಅಲ್ವಾ? ನನಗೂ ನಿಜವಾಗ್ಲೂ ಅಕ್ಕ ನಾನು ಧರ್ಮಸ್ಥಳ ಸ್ವಾಮಿಗೆಲ್ಲ ಹರಕೆ ಕಟ್ಕೊಂಡಿದ್ದೀನಿ. ನಿನಗೇನು ಅನಿಸ್ತು ನನಗೆ ಈ ಥರ ನಾವು appendix ಲಡ್ಡು?
ಇಲ್ಲ ನಂಗೆ ಅಂದ್ರೆ appendix ಇರಲ್ಲ ಅಂತ ಅನ್ಕೊಂಡಿದ್ದೆ. ನನಗೆ ಒಂದು ಏನಿತ್ತಪ್ಪ ಅಂದ್ರೆ appendix ಇರಲ್ಲ, because appendix ಅಂದ್ರೆ ಅದು ಹಿಂಗೆ ಒಕ್ಕಳ ಅಕ್ಕಪಕ್ಕನೇ ಜಾಸ್ತಿ ಪೇನ್ ಆಗೋದು ಅದು. ಮತ್ತೆ ಅದಿದ್ರೆ ತುಂಬಾ ನಡ್ಯಕ್ಕೆ ಆಗಲ್ಲ. ನಾನು ಆ ಪೇನ್ ನೋಡಿದ್ದೀನಿ ಬೇರೆಯವರು ಆಗಿರೋದು ನನ್ನ ಸ್ಕೂಲ್ ಟೈಮಲ್ಲಿ.
ಆಮೇಲೆ ಡಾಕ್ಟ್ರು ಹೇಳಿದ್ರು ಆ ನೋವು ನಿಂಗೆ ಹಿಂಗೆ ಹಿಂಗೆ ಟಚ್ ಮಾಡಿದ್ರೆ ತುಂಬ ನೋವುತ್ತಂತೆ, appendix ಅಂತ ನೋವಂತೆ ಅದು.
ಹಾ, ತುಂಬಾ ಸಿಕ್ಕಾಪಟ್ಟೆ ಪೇನ್ ಇರುತ್ತಂತೆ ಅದು, ಆ ಥರ ಇರುತ್ತೆ.
ಹಾಂ
ಮತ್ತೆ ಲೂಸ್ ಮೋಷನ್ ನಾನ್ ಸ್ಟಾಪ್, ನಿನ್ ಥರ ಅಲ್ಲ, ನಾನ್ ಸ್ಟಾಪ್ ಹೋಗುತ್ತೆ. ಇಲ್ಲ ಸಿಂಬಾ ಹೋಗ್ತಿದ್ದ ನೋಡು, ಸಿಂಬಾಗ್ ಭಯ ಆಗಿತ್ತು ನಮಗೆ, because ಅವನು ನೋವು ನೋವು ಅಂತಿದ್ದ, ಆಮೇಲೆ ನಾನ್ ಸ್ಟಾಪ್ ಮಾಡ್ತಿದ್ದಲ್ಲ ಆ ಥರ. ಬಟ್ ಇದು ಏನಿಲ್ಲ, ನನಗೆ ಗೊತ್ತಿತ್ತು ಹೈಲಿ gastric ಆಗಿಬಿಟ್ಟಿದೆ, ನನಗೆ ತುಂಬ ಜಾಸ್ತಿ gastric ಆಗಿರುತ್ತೆ, ಅದಕ್ಕೆ ಹಿಂಗಾಗಿದೆ ಅಂತ.
ನಂಗೆ ಇನ್ನೊಂದು ಭಯ ಏನು ಗೊತ್ತಾ, ನಮ್ಮ ಮನೇಲಿ gastric ಟ್ರೆಂಡ್ ಅಂದರೆ gastric ತುಂಬ ಜಾಸ್ತಿ ಇರೋದು ನಮ್ಮ ಜೀಜುಗೆ. ಆ್ಯಂಡ್ ಜೀಜುಗೆ gastric ಜಾಸ್ತಿ ಆಗಿ ಬಾಯಿ ಒಳಗೆ ಕ್ಯಾಮ್ರಾ ಹಾಕಿದ್ರಲ್ವಾಗ,
ಕ್ಯಾಮ್ರಾ ಅನ್ನಲ್ಲ ಕಣೆ ಅದನ್ನ, ಅದು ಎಂಡೋಸ್ಕೋಪಿ ಅಂತಾರೆ.
ಏನಂತಾರೆ ಅದೇ ಎಂಡೋಸ್ಕೋಪಿ ಏನೋ ಹಾಕಿದ್ರಲ್ಲ, ಅದು ಎಂಡೋಸ್ಕೋಪಿ ಮಾಡಿದ್ರು.
ಎಂಡೋಸ್ಕೋಪಿ ಮಾಡೋದು ಅಂತ ಹೇಳೋದು, ಕ್ಯಾಮ್ರಾನೇ ಹಾಕೋದು, ಬಟ್ ಅದು ಅದನ್ನ ಒಂದು ಟರ್ಮ್ ಇದೆ ಅದು ಎಂಡೋಸ್ಕೋಪಿ ಅಂತ.
ಸರಿ, ಎಂಡೋಸ್ಕೋಪಿ ಅದು ತುಂಬ ನೋವಾಗುತ್ತೆ ತಾನೇ ಅದು? ಅದು ತುಂಬ ನನಗೆ ಅದೇ ಇತ್ತು.
ಯಪ್ಪ,
If in case okay appendix ಇಲ್ಲ ಅಂತಂದ್ರು, ಇವಾಗ kidney stone ಅಂತಂದ್ರು, ಅದೇನೋ ಕ್ಯಾಮ್ರಾ ಹಾಕೋದೆಲ್ಲ ಮಾಡ್ಬಿಟ್ರಿ ಅಪ್ಪ, ಆ ನೋವು ಯಾರಿಗೆಲ್ಲಾಗುತ್ತೆ ಅಂತ ತುಂಬ ಭಯ ಇತ್ತು. ಬಟ್ ನಾನು ಈ ಈ ಒಂದು ಅವ್ರಿಗೆ ಹೇಳಿಲ್ಲ ಮನೆ, ಬಟ್ ನಾನು ಈ ಒಂದು ಯಾರಿಗೂ ಮನೇಲಿ ಹೇಳಿರಲಿಲ್ಲ ಹಿಂಗೆ ಮಾಡಬಹುದಾ ಮಾಡ್ತಾರಾ ಅಂತ. ನೋಡೋಣ, ಹೋಗ್ಬಿಟ್ಟು ನೋಡೋಣ ಅಂತ.
kidney stone ಗೆ ಹಂಗೆಲ್ಲ ಹಾಕ್ಬಿಟ್ಟು ಮಾಡಲ್ಲ, ಬರೀ ಅದು gastric ಇದಕ್ಕೆ ಮಾಡ್ತಾರೆ ಎಂಡೋಸ್ಕೋಪಿ.
gastric ಅದೇ ಒಂದು ಭಯ ಇತ್ತು ನನಗೆ ಮನಸ್ಸಲ್ಲಿ
ಹ್ಞೂ ಎಂಡೋಸ್ಕೋಪಿಯಲ್ಲಿ kidney stone ಹೆಂಗೆ ಹಿಡಿತಾರೆ?
ರೀ. If in ಕೇಸ್ appendix ಇಲ್ಲ ಅಂದ್ರೆ gastric ಇದ್ರೆ ಹಿಂಗ ಹಿಂಗ್ ಮಾಡ್ತಾರಲ್ಲ ಅಂತ.
ಇಲ್ಲ. ಹ್ಞೂ ಸರಿ,
ಸೊ ಫ್ರೆಂಡ್ಸ್, ಏನೂ ಇಲ್ಲ, ನನಗಂತೂ ಫುಲ್ ಆನ್ ಖುಷಿ ಆಗ್ತಾ ಇದೆ. ಇದೇ ಖುಷಿಲಿ ನಾವು ಇವಾಗ ಊಟ ಮಾಡ್ಬಿಟ್ಟು ಆಚೆ ಹೋಗ್ತಾ ಇದ್ದೀವಿ. ಇವಾಗ್ಲೂ ಫ್ರೆಂಡ್ಸ್ ನಂಗೆ ಇವಾಗ್ಲೂ ಲೈಟಿಂಗ್ ನೋವ್ತಾ ಇದೆ ನೋಡಿ ಇಲ್ಲಿ.
ಜಾಸ್ತಿ ತಡ.
ನೋವಿದ್ರು ಹಿಂಗೆ ಆಡ್ತಾ ಇರ್ತಾರೆ ಅದು.
ಹ್ಞೂ
ಏನ್ ಮಾಡೋದು ಸ್ವಾಮಿ, ಲೈಟಾಗಿ ನೋವ್ತಾ ಇದೆ ಏನೋ ಫ್ರೆಂಡ್ಸ್ ಒಟ್ನಲ್ಲಿ
ನಮ್ಮ ಹುಡುಗಿ ಡವ್ ಪ್ರೇಮಿ, ಏನು ಮಾಡೋಕ್ಕಾಗತ್ತೆ?
ಏನ.
ಏನಿಲ್ಲ,
ಸೊ ಅಷ್ಟೇನೆ. ಆ್ಯಂಡ್ ಹೌದು, ನಾನು
ಸಾಕು ಸಾಕು, ಕೂದ್ ಅಲ್ಲಾಡ್ಸಿದ್ ಸಾಕು, ಜನ ನೋಡಿ ನೋಡಿ ಸಾಕಾಗ್ಬಿಟ್ಟವ್ರೆ.
ಆ್ಯಂಡ್ ಎಲ್ರಿಗೂ ನನ್ನ ಹೇರ್ ಸ್ಟೈಲ್ ಇಷ್ಟ ಆಗಿದೆ, ನಿಮಗೊಬ್ರಿಗೆ ಇಷ್ಟ ಆಗಿಲ್ಲ.
ಹ್ಞೂ ಹೌದು ಹೌದು.
ಇರೋ ಮೂರು ಕೂದಲನ್ನ ಕಿತ್ತು ಕಿತ್ತು ಪತ್ತಿ ಬಿಸಾಕ್ಬಿಟ್ಟು ಬಂದಿದ್ಯಾ.
ನಿಮ್ಗೆ ಯಾಕೆ ಜಲಸ ಜಲಸರಿ ನಿಮ್ಗೆ?
ಹ್ಞೂ.
ಓಕೆ ಫ್ರೆಂಡ್ಸು, ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಡಾಕ್ಟ್ರೆಲ್ಲ ಏನಂದ್ರು ಅಂತ ನಿಮ್ಗೆ ಆಲ್ರೆಡಿ ನಾನು ತಿಳಿಸಿದ್ದೀನಿ. ಸೊ ಮಾತ್ರೆ ತಗೊಂಡು ಜಸ್ಟ್ ಊಟ ಮಾಡಬೇಕು. ಸೊ ಅಂದರೆ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಗ್ಯಾಪ್ ಕೊಡಬೇಕು, ಬಟ್ ಹೊಟ್ಟೆ ಹಸಿತಾ ಇದೆ, ಅದಕ್ಕೆ ಟೆನ್ ಮಿನಿಟ್ಸಲ್ಲೇ ಊಟ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಸೊ ನಾನು ಅರುಣ್ ಅವರು ಅಕ್ಕ ಜೀಜು ಒಂದು ನೈಟ್ ಔಟ್. ನೈಟ್ ಔಟ್ ಅಂತ ಅಂದರೆ ಏನಂತೀವಿ, ಸುಮ್ಮನೆ ಒಂದು ಡ್ರೈವ್ ಹೋಗ್ತಾ ಇದ್ದೀವಿ. ಸೊ ಎಲ್ಲಿ ಅರುಣ್ ಅಂದರೆ ನಾನು ಅರುಣನೇ ಡ್ರೈವ್ ಹೋದ್ವಿ ಸರಿನಾ. ಆ ಡ್ರೈವ್ ಪೂರ್ತಿ ನಾವು ಜಗಳ ಮಾಡಿದ್ವಿ, ಅವ್ರು ಸೀದಾ ಯೂಟರ್ನ್ ಮಾಡ್ಬಿಟ್ಟು ಮನೆಗೆ ಬಂದರು. ಸೊ ತುಂಬ ಜನ ಅನ್ಕೋತಿರಲ್ಲ ನಾವು ಫೈಟೇ ಮಾಡೋಣ, ನಾವು ಎಷ್ಟು ಲವಿಂಗ್ ಕಪಲು, ಗ್ರೀನ್ ಫಾರೆಸ್ಟ್ ಅವೆಲ್ಲ ಅನ್ಕೋತಿರಲ್ಲ, ಬಟ್ ತುಂಬ ಜಗಳ ಮಾಡ್ತೀವಿ ಫ್ರೆಂಡ್ಸ್. ಆ ಜಗಳದ ವ್ಲಾಗ್ಗೆ ನಾನು ಒಂದ್ಸತಿ ನಿಮಗೆ ಮಾಡಿ ಲೈಕ್ ಹೇಳ್ತೀನಿ ನಿಮಗೆ ಏನೆಲ್ಲ ಆಗುತ್ತೆ ನಮ್ಮ ಮಧ್ಯದಲ್ಲಿ ಅಂತ. ಬಟ್ ಎನಿವೇಸ್, ಅಂದರೆ ಜಗಳ ఎందుಕ್ಕೆ ಅಂತಂದರೆ ನಾನು ಹೇಳ್ತಿರೋದು ಒಂದು, ನಾನು ಕೇಳ್ತಿರೋದೊಂದು, ಅವ್ರು ಹೇಳ್ತಿರೋದೊಂದು. ಅದು ಬಿಟ್ಟರೆ ಸಿಕ್ಕಾಪಟ್ಟೆ ಟ್ರಾಫಿಕ್. I was like ರೀ ನಾವು ಬರ್ತಿರೋ ಡ್ರೈವ್ಗೆ ಅಥವಾ ಅಷ್ಟೊಂದು ಟ್ರಾಫಿಕ್ ಇದೆ ಯಾಕೆ, ನಾರ್ಮಲ್ ಬೇರೆ ರೂಟ್ಗೆ ಹೋಗಿ ಅಂತ. ಸೊ ಇಷ್ಟೊಂದು ಅಂತ ಅನ್ಕೊಂಡು ವಾಪಸ್ ಮನೆಗೆ ಬಂದ್ಬಿಟ್ವಿ. ಆ್ಯಂಡ್ ಇವಾಗ ಅರುಣ್ ಅವರು ಮತ್ತೆ ಬಾ ಹೋಗೋಣ. ಅರೇ ಕಸ್ತೂರಿ ಕೃಷ್ಣ, ಮಾವಿನಕಾಯಿ ಠುಸ್ನ, ತೂ ಮೇರಾ ಕೃಷ್ಣ, ಅಯ್ಯೋ ನನ್ನ ಬರ್ಡೇದೆ, ನನ್ನ ಪ್ರಾಣ ಕಳ್ಳ ಬಡ್ಡೆ, ನನ್ನ ಪ್ರಾಣ. ಫ್ರೆಂಡ್ಸ್, ನಾನು ಲಡ್ಡು ಮಾಗಿ ಇವತ್ತು ಹೊಸ ಬಟ್ಟೆ ಹಾಕಿದ್ದೀನಿ ನೋಡಿ, ಪಿಂಕಿ ಪಿಂಕಿ ಹಾಕಿದ್ದೀನಿ. ಹ್ಞೂ ಸೊ ಅದಕ್ಕೆ ಇವತ್ತು ಮತ್ತೆ ಅರುಣವರು ಬಾ ಡ್ರೈವ್ ಹೋಗೋಣ ಅಂತ ಅಂದರು. ಸೊ ನಾನು ಹಾಗೂ ನನ್ನ ಮಕ್ಕಳು ಹೋಗ್ತಾ ಇದ್ದೀವಿ. ಅಮ್ಮ ಹಾಯ್ ಹೇಳು, ಹಾಯ್ ಹಾಯ್ ಮಾಡು, ಹಾಯ್ ಉಮ್ಮ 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 ಕೊಡು, ಅಮ್ಮಂಗೆ ಉಮ್ಮ ಕೊಡು ಮಗನೇ. ಅಯ್ಯೋ ಕಸ್ತೂರಿ ಇದು. ಸೊ ಬನ್ನಿ ಫ್ರೆಂಡ್ಸ್ ಹೋಗೋಣ. ಆ್ಯಂಡ್ ಅಂದುದು ಗ್ಯಾರಂಟಿ ಇಲ್ಲ ಅವ್ಳು ಬರ್ತಾರಾ ಇಲ್ವಾ ಹೇಗೆ ಅಂತ, because ಅವ್ರು ನಾಳೆ ಆಫೀಸ್ ಕೂಡ ಇದೆ ಅಲ್ವಾ. ಜಿಗ್ಗಣಕನ್ ಜಗ್ಗಣಕನ್ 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 ಜಗ್ಗಣಕ ನಕ್ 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 ನಕ್. ಸರಿ ಆಯ್ತು ಲಡ್ಡು, ನಾನು ಊಟ ಮಾಡಬೇಕು ಓಕೆನಾ? ನೀನು ಹೋಗಿ ಅಪ್ಪ ಹತ್ರ ಹೋಗಿ. ಇಷ್ಟೊತ್ತು ಅಪ್ಪ ಹತ್ರ ಮಲಗ್ಸ್ ರೀ, ಮಲಗ್ಸ್ರಿ ಇವನ್ನ. ಓ ಕಟ್ಟಪ್ಪ,
ಏ ತಿನ್ನು ಫಸ್ಟು.
ನಾನು ತಿಂತಾ ಇದೀನಿ, ಅವ್ನು ತಿನ್ನಕ್ ಬಿಡ್ತಾ ಇಲ್ಲ.
ಹಾ ಹೌದು, ಫಸ್ಟ್ ಕೈನ.
ನಿಜರು ತಿನ್ಸ ತಿನ್ನಕ್ ಬಿಡ್ತಾ ಇಲ್ಲ. ಆಯ್ತು ಇಲ್ ಬಾ, ಇಲ್ ಬಾ. ಫಸ್ಟ್ ಉಮ್ಮ ಕೊಡು, ಉಮ್ಮ. ಜಗ್ಗಣ ಕಣ್ಣ ಕಣ ಕಣ್ಣ ಕಣ ಕಣ್ಣ ಕಣ ಕಣ್ಣ ಕಣ ಕಣ್ಣ ಆಯ್ಯ. ಓಕೆ ಫ್ರೆಂಡ್ಸ್, ಆ್ಯಕ್ಚುಲಿ ಅಕ್ಕ ಸಾಂಬಾರು ಮಾಡಿದ್ಲು ಮಧ್ಯಾಹ್ನ, ಬಟ್ ನನಗೆ ಸಾಂಬಾರು ಬೇಳೆ ಸಾಂಬಾರು ಎಲ್ಲ ಯಾಕೋ ಒಂಥರ ವಾಮಿಟ್ ಥರ ಫೀಲ್ ಆಗ್ತಾ ಇದೆ ಏನು. ಅದಕ್ಕೇನೆ ಬೆಳಗ್ಗೆ ತಿಂಡಿಗೆ ಪುಳಿಯೋಗರೆ ಹಾಗೂ ಚಿತ್ರಾನ್ನ ಮಾಡಿದ್ರಲ್ಲ, ಸೊ ಸ್ವಲ್ಪ ಪುಳಿಯೋಗರೆ ಗೊಜ್ಜು ಮಿಕ್ಕಿತ್ತು, ಅದಕ್ಕೆ ಪುಳಿಯೋಗರೆನೇ ಊಟ ಮಾಡ್ತೀನಿ. ಬಾಯ್ ಹೇಳೋಗ್ಲಿ, ಬಾಯ್. ಉಮ್ಮ ಉಮ್ಮ.
Krishna.
ಇವಾಗ ನಿಂಗೆ ನಿಂಗೆ ಏನು ಬರುತ್ತೆ ಅಂತ?
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಅಂತ. ಇಷ್ಟ ಆದರೆ ಮಾಡಿ ಫ್ರೆಂಡ್ಸ್, ಇಷ್ಟ ಆಗಿಲ್ಲ ಅಂದರೆ ಯಾಕೆ ಇಷ್ಟ ಆಗಿಲ್ಲ, ಯಾವ ಥರ ಕಾಂಟೆಂಟ್ ಬೇಕು ಅಂತ ಕಾಮೆಂಟ್ ಮಾಡಿ, ಓಕೆನಾ? ಆ್ಯಂಡ್ ಜಾಸ್ತಿ ನೀರು ಕುಡೀರಿ, because ಇವಾಗ ಸಮ್ಮರು, ಬೇಸಿಗೆ, ಜಾಸ್ತಿ ನೀರು ಕುಡೀರಿ ಹಾಗೂ take care of your health. Tata.
<laughs>